Your room. ಇದು ಯುವರ್ ಅಂದರೆ ನಿನ್ನ ಅಥವಾ ನಿಮ್ಮ ಅಷ್ಟೇ. ಓಕೆ, ನೀವು ಕ್ಲೀನ್ ರೂಮ್ ಅಂತ ಹೇಳಲ್ಲ, ಕ್ಲೀನ್ ರೂಮ್ ಅಂತ ಹೇಳಲ್ಲ, ಕ್ಲೀನ್ ದನೇ ಹೇಳ್ತೀವಿ. ಬಟ್ the ಯಾಕೆ ಬಳಸಬೇಕು ಅನ್ನೋದು ಅದೇ ಒಂದು ಪಾಠ. The, A, on. So ಇದು ಆರ್ಟಿಕಲ್ಸ್ ಅಂತ ಹೇಳ್ತೀವಿ. ಇದು ಈಗ ತಲೆ ಕೆಡಿಸ್ಕೊಳ್ಳೋದು ಬೇಡ. ಜಸ್ಟ್ ಕೆಲವು ನಾವು clean the room, clean the room, ರೂಮನ್ನು clean ಮಾಡು. ರೂಮ್ ಅನ್ನೋದು ಒಂದು ವಸ್ತು ಅಲ್ಲ, ಒಂದು ಸ್ಥಳ, ಅದನ್ನು ಕ್ಲೀನ್ ಮಾಡು ಅಂತ ಹೇಳಿದಾಗ ರೂಮ್ ಇದೆಯಲ್ಲ ಅದನ್ನು ಕ್ಲೀನ್ ಮಾಡು ಅಂತ ಅರ್ಥ. ರೂಮ್ ಇದೆಯಲ್ಲ ಆ ರೂಮನ್ನು ಕ್ಲೀನ್ ಮಾಡು ಅಂತ ಹೇಳಿದಾಗ ಸುಮ್ಮನೆ ನಾವು ರೂಮ್ ಕ್ಲೀನ್ ಮಾಡು ಅಂತ ಹೇಳ್ತೀವಾ? ಇಲ್ಲ, ಆ ರೂಮ್ ಕ್ಲೀನ್ ಮಾಡು, ನಿನ್ನ ರೂಮ್ ಕ್ಲೀನ್ ಮಾಡ್ಕೋ ಅಂತ ಹೇಳಿದಾಗ ಸೊ ಅದಕ್ಕೆ ನಾವು ದ ಅಂತ ಸ್ಪೆಸಿಫಿಕ್ ಆಗಿ ಹೇಳಬೇಕಾದ್ರೆ ದ ಅಂತ ಯೂಸ್ ಮಾಡ್ತೀವಿ. ಓಕೆ, ಅಥವಾ ನೀವು ಕ್ಲೀನ್ your room, ನಿನ್ನ ರೂಮನ್ನು ಕ್ಲೀನ್ ಮಾಡು. ಕ್ಲೀನ್ the room, ಆ ರೂಮನ್ನು ಕ್ಲೀನ್ ಮಾಡು ಅಂತ ಅರ್ಥ. ದ ಬಳಸಿದ್ರೆ ಆ ಅಂತ ಬರುತ್ತದು, ಸ್ಪೆಸಿಫಿಕ್ ಆಗಿ ಬರುತ್ತೆ. ಬಟ್ ಕನ್ನಡದಲ್ಲಿ ಆ ಅಂತ ನಾವು ಜಾಸ್ತಿ ಬಳಸೋದಿಲ್ಲ. ಓಕೆ, ನಾವು ಇಲ್ಲಿ ಹಾಂ ಯಾರೋ I did clean the room ಅಂತ ಏನೋ ಹೇಳಿದ್ರು. I did clean the room, right? So that is correct.
Yes sir, ನಾನೇ.
ಹೌದು ದೀಪಕ್, ಆ ಸೆಂಟೆನ್ಸ್ ಕರೆಕ್ಟ್ ಇದೆ. ಬಟ್ ಈಗಲೇ ನಾವು did, do, ಡಸ್ಸಿಗೆಲ್ಲ ಹೋಗಬಾರ್ದು. Okay, I cleaned simple sentence ಯಾವುದು? I did clean the room ಇದೆಯಲ್ಲ, ಅದು ಆ್ಯಕ್ಚುಲಿ ಅಡ್ವಾನ್ಸ್ ಲೆವೆಲ್ ಸೆಂಟೆನ್ಸ್ ಅದು. ಡಿಡ್ ಯಾಕೆ ಬಳಸಬೇಕಲ್ಲಿ? Did. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಬಳಸದೇ ಇದ್ರೆ ಏನಾಗುತ್ತೆ? I cleaned ಅಂತಾನೆ ಬಳಸ್ಬೋದಲ್ಲ, ಡಿಡ್ ಯಾಕೆ ಬಳಸಬೇಕು? ಈಗ I cleaned, cleaned, E D E D ಹಾಕಿದ್ರೆ ಏನಾಗುತ್ತೆ? ಮಾಡಿದೆ. I clean the room.
ಹಾಂ.
So ಈಗ ನೀವು ಒಂದು ವೇಳೆ I did, I did ಆದಮೇಲೆ ಇ ಡಿ ಹಾಕಂಗಿಲ್ಲ, ಮ್ಯೂಟ್ ಮಾಡ್ಕೊಳ್ಳಿ. I did clean the room. I did clean and I cleaned ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಡಿಡ್ನ ನಾವು ಒತ್ತಿ ಹೇಳೋದು. ರೂಮ್ ಕ್ಲೀನ್ ಮಾಡಿದ್ಯಾ? Yes, I clean the room. Room clean ಮಾಡಿದ್ಯಾ? Yes, I clean the room. No, ಇಲ್ಲ, ನೀನು ರೂಮ್ ಕ್ಲೀನ್ ಮಾಡಿಲ್ಲ. ಇಲ್ಲ, ನಾನು ರೂಮ್ ಕ್ಲೀನ್ ಮಾಡಿದೆ ಅಂತ ನಾವು ಒತ್ತಿ ಹೇಳ್ತೀವಲ್ವಾ, ಆವಾಗ yes, I did clean the room. ಒತ್ತಿ ಹೇಳೋದಕ್ಕೆ ಮಾತ್ರ ನಾವು ಡಿಡ್ ಅಂತ ಯೂಸ್ ಮಾಡ್ತೀವಿ. ಬಟ್ did ಅದಕ್ಕೆ ಒತ್ತಿ ಹೇಳೋದಕ್ಕೆ ಮಾತ್ರನ ಅಲ್ಲ, ಬೇರೆ ಸಿಚುವೇಶನ್ಸ್ ಯೂಸ್ ಮಾಡ್ತೀವಿ. ಸದ್ಯಕ್ಕೆ ಇದು ಬೇಡ. ಓಕೆ, ನಾವು we were talking about ಮಾಡಿದೆ, ಮಾಡಿದ್ದೀನಿ. ಓಕೆ, ಮಾಡಿದೆ ಅಂದ್ರೇನು? ಮಾಡಿದೆ, ಒಂದು ಸಲ ಮಾಡಿರೋದನ್ನು. ಮಾಡಿದ್ದೀನಿ ಸಾಮಾನ್ಯವಾಗಿ ಅಂದರೆ ಮಾಡಿದೆ, ಮಾಡಿದ್ದೀನಿ, ಮಾಡಾಗಿದೆ, ಮಾಡಾಗಿದೆ, ಅದಕ್ಕೆ ಸ್ಪೆಸಿಫಿಕ್ ಟೈಮ್ ಇಲ್ಲ. ಈಗ ನಾನು ಒಂದು ಸಿನಿಮಾ ನೋಡಿದೆ ಅಂತ ಕೇಳಿದಾಗ ಯಾವಾಗ ಅಂತ ಕೇಳ್ತೀವಿ ತಾನೆ. ಒಂದು ಸಿನಿಮಾ ನೋಡಿದೆ ಯಾವಾಗ? ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಒಂದು ಸಿನಿಮಾ. ಸೊ ನಾವು ಏನೋ ಒಂದು ಮಾಡಿದೆ ಅಂತ ಹೇಳಿದಾಗ ಅದಕ್ಕೆ ಸ್ಪೆಸಿಫಿಕ್ ಟೈಮ್ ಇರುತ್ತೆ. ಮಾಡಿದ್ದೀನಿ ಅಂತ ಹೇಳೋದಕ್ಕೆ ಅದಕ್ಕೆ ಸ್ಪೆಸಿಫಿಕ್ ಟೈಮ್ ಇರಲ್ಲ. ಅದಕ್ಕೆ ನಾವು ಎರಡು ಎರಡು ಇದರಲ್ಲಿ ಹೇಳ್ತೀವಿ, ಡಿಫರೆಂಟ್ ಇದರಲ್ಲಿ ಹೇಳ್ತೀವಿ. ಓಕೆ, ಸೊ ಇಂಗ್ಲೀಷಲ್ಲಿ ಅದು it does matter. ಯಾಕೆಂದರೆ ಮಾಡಿದ್ದೀನಿ ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಕ್ಲೀನ್ the room ಅಂತ ಹೇಳಬೇಕಾದ್ರೆ I cleaned the room.
ನಾನು ಕ್ಲೀನ್ ರೂಮ್ ರೂಮ್ ಕ್ಲೀನ್ ಮಾಡಿದೆ. ಇಲ್ಲ, ನಾನು ರೂಮ್ ಕ್ಲೀನ್ ಮಾಡಿದ್ದೀನಿ, ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳೋಕ್ಕೆ no, I have cleaned the room, I have cleaned the room ಅಂತ ಹೇಳಬೇಕು. ಓಕೆ, ಸೊ ಅದು ಬಿಟ್ಬಿಡೋಣ. ಈಗ ನಾವು will focus on ಹಾಂ ಸೊ ಅದೇ ಥರ ನಾವು ಸೆಂಟೆನ್ಸ್, ಈ ಒಂದು ಸೆಂಟೆನ್ಸನ್ನು ನಾವು ಬೇರೆ ಬೇರೆ ನಾನು ಅಂತ ಒಂದೇ ಒಂದು ಪದ ಇಟ್ಕೊಂಡು ಎಲ್ಲ ಟೈಮಲ್ಲೂ ಹೇಳ್ಬೋದು ಅದನ್ನು. ಈಗ do the dishes, ಪಾತ್ರೆ ತೊಳೆಯಕ್ಕೆ ಹೇಳಿದೆ, ಪಾತ್ರೆ ತೊಳೆದ್ಯಾ? Yes, I did the dishes. Yes, I did the dishes. ನಾನು ಹೌದು ಪಾತ್ರೆ ತೊಳೆದೆ. No, I am doing the dishes now. I am doing the dishes now. ಈಗ ನಾನು ಪಾತ್ರೆ ತೊಳಿತಾ ಇದ್ದೀನಿ. Okay, I will do the dishes later. ನಾನು ಸ್ವಲ್ಪ ಹೊತ್ತು ಬಿಟ್ಟು ಪಾತ್ರೆ ತೊಳಿತೀನಿ. ಸೊ ಈ ಈ ಥರ ಒಂದು ಸೆಂಟೆನ್ಸನ್ನು, ಈ ಸೆಂಟೆನ್ಸನ್ನು ನಾವು ಬೇರೆ ಬೇರೆ ರೂಪದಲ್ಲಿ ಹೇಳ್ಬೋದು. Okay, so do the dishes ಅಂತ ಹೇಳಿದ್ರೆ ಮತ್ತೆ ನೀವು ಹೇಳ್ಬೋದು, ಇಲ್ಲ ನಾನು ನಾನು ಪಾತ್ರೆ ತೊಳೆಯಲ್ಲ. No, I won't do the dishes. I won't do the dishes, which means I will not, I will not do the dishes. I will, I will not, I did, I am doing, okay, I have done. So ಈ ಥರ ಎಲ್ಲ ಈ ಸೆಂಟೆನ್ಸನ್ನು ಚೇಂಜ್ ಮಾಡಿ ಒಂದೇ ಥರ ನಾವು ಹೇಳಲಿಕ್ಕಾಗಲ್ವಲ್ಲ. ಬರೀ do the dishes, ನೀವು ಪಾತ್ರೆ ತೊಳಿ ಅಂತಲೇ ಪ್ರತಿಯೊಬ್ಬರಿಗೂ ಹೇಳ್ತೀರಾ. ಪಾತ್ರೆ ತೊಳೆದಾಗಿದೆ ಅಂತ ಅವ್ರು ಹೇಳ್ತಾರೆ, ನಾನು ಆಗಲೇ ಪಾತ್ರೆ ತೊಳೆದೆ, ನಾನು ಇವಾಗ ತೊಳಿತಾ ಇದ್ದೀನಿ, ಇಲ್ಲ ನಾಳೆ ತೊಳಿತೀನಿ ಅಂತೆಲ್ಲ ಸೆಂಟೆನ್ಸ್ಗಳು ಅದೇ ವೊಕ್ಯಾಬ್ಯುಲರಿಯಲ್ಲೇ ಇರಬೇಕು. ಓಕೆ, ಹಾಗಾಗಿ ನಮಗೆ ಇದು ಎಷ್ಟು ಗೊತ್ತು ಅಷ್ಟು ಸೆಂಟೆನ್ಸನ್ನು ಬೇರೆ ಬೇರೆ ಥರ ಮಾಡೋಕ್ಕೆ ನಾವು ಗ್ರಾಮರ್ ಯೂಸ್ ಮಾಡಬೇಕು. ಅದಕ್ಕಿಂತ ಮೊದಲು ನಿಮಗೆ ಇದು ಚೆನ್ನಾಗಿ ಗೊತ್ತಿರಬೇಕು. ಇದು ಬಾಯಿ ಪಾಠನೇ ಆಗಬೇಕು, ಪದೇ ಪದೇ ಹೇಳಿದ್ರೆ ನಿಮ್ಗೆ ಗೊತ್ತಾಗೋದು. ಆಮೇಲೆ ಇದನ್ನು ಹಂಗೆ ಹೆಂಗೆ ಹೇಳೋದು, ತೊಳೆದ ಈಗ ನಾನು put away your to set the water the plants ಅಥವಾ ವಾಶ್ your hands, ಕೈ ತೊಳಿ ಅಂತ ಹೇಳಿದಾಗ ನಾನು ಕೈ ತೊಳೆದೆ, I washed my hands. ಅಲ್ಲಿ ವಾಶ್ ಇರೋದು ಇ ಡಿ ಹಾಕಬೇಕು ಅದಕ್ಕೆ. ಓಕೆ, ಸೊ ಅದೆಲ್ಲ ಆಗಿ ಹೋಗಿರೋದು ಭೂತಕಾಲ, ಭವಿಷ್ಯಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಇದೆಲ್ಲ ಟೆನ್ಸಸ್ ಅಂತ ಬರುತ್ತೆ, ಅದು ಗ್ರಾಮರೇ. ಓಕೆ, ಅದೆಲ್ಲದಕ್ಕಿಂತ ಮುಂಚೆ ನಮಗೆ ಇದು ಗೊತ್ತಿಲ್ಲದೆ ಇದ್ದರೆ ನಾವು ಗ್ರಾಮರ್ ತೊಗೊಂಡು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. Okay, basically vocabulary. Right, okay, so ಹಾಗಾದರೆ ನಾವು ನೆಕ್ಸ್ಟ್ ನೋಡೋಣ. ಇಲ್ಲಿವರೆಗೆ ಆಯ್ತಲ್ಲ ನಿಮ್ಮ ಜಾಯ್. ಓಕೆ, ನೆಕ್ಸ್ಟ್ ಬಟ್ಟೆ ಹಾಕಿಕೊಳ್ಳು, ಅದನ್ನು ಹೇಳಿ. ಬಟ್ಟೆ ಹಾಕಿಕೊಳ್ಳು ಅಥವಾ ಬಟ್ಟೆಯನ್ನು ಧರಿಸಿ ಹೇಳಿ. ನೀವು ಇಂಗ್ಲೀಷಲ್ಲಿ ಹೇಳ್ತಾ ಹೋಗಿ, ನಾನು ಕನ್ನಡದಲ್ಲಿ ಹೇಳ್ತೀನಿ.
ಆ, ನೀನು ಒಳ್ಳೆಯ ಬಟ್ಟೆಗಳನ್ನು ಧರಿಸು.
ಅಲ್ಲ ಅಲ್ಲ ಅಲ್ಲ, ಇಂಗ್ಲೀಷಲ್ಲಿ ಇದನ್ನು ಹೇಳಿ, ನಾನು ಕನ್ನಡದಲ್ಲಿ ಇರೋದನ್ನು ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ ಅಂತ ಹೇಳ್ತಾ ಇರೋದು. ಇಲ್ಲಿದೆಯಲ್ಲ ಅದನ್ನು. ಓಕೆ, ಬಟ್ಟೆ ಹಾಕಿಕೊಳ್ಳು.
Get dressed.
ಹಾಂ,
Get dressed.
ನಿಮ್ಮ ನಿಮ್ಮ ಚೀಲವನ್ನು ಪ್ಯಾಕ್ ಮಾಡಿ,
Pack your bag.
ಬೇಗ ಬೇಗ ಅವಸರ ಮಾಡು.
Hurry up.
ನಿಮ್ಮ ಮನೆ ಕೆಲಸವನ್ನು ಮರೆಯಬೇಡಿ.
Don't forget your homework.
ನಿಮ್ಮ ಬೂಟುಗಳನ್ನು ಕಟ್ಟಿಕೊಳ್ಳಿ.
Tie your shoes.
ತಲೆಯನ್ನು ಬಾ ಕೂದಲನ್ನು ಬಾಚು.
Comb your hair.
ಮನೆಯೊಳಗೆ ಓಡಬೇಡಿ.
Don't smoke in the house.
In the house.
ಬಾಗಿಲನ್ನು ಲಾಕ್ ಮಾಡಿ.
Keep the door locked.
ಅದನ್ನು ಮುಟ್ಟಬೇಡಿ.
Don't touch it.
ಜಾಗರೂಕರಾಗಿರಿ.
Be careful.
ನಿಮ್ಮ ಹೆಲ್ಮೆಟ್ ಧರಿಸಿ.
Wear your helmet.
Wear your helmet.
ಒಳಗಡೆ ಇರು, ಇರು ಅಥವಾ ಇರಿ.
Stay inside.
Stay inside.
ಬೆಂಕಿ ಪೆಟ್ಟಿಗೆಯೊಂದಿಗೆ ಆಡಬೇಡಿ.
Don't play with matches.
Don't play with matches.
ಹಾಂ, ಓಕೆ, ಇಲ್ಲಿ ನಿಮಗೆ ನೋಡಿ ವಿತ್, ಆಮೇಲೆ ದ, ಆಮೇಲೆ ಇನ್ the ಇದೆಲ್ಲ ಬರುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದು ಹೇಗಿದೆ ಹಾಗೆ ಹೇಳಬೇಕು. ನೆಕ್ಸ್ಟ್, ದೀಪಗಳನ್ನು ಆಫ್ ಮಾಡಿ.
Turn off
ಬಾಗಿಲನ್ನು ಮುಚ್ಚು.
Close the door.
ಕಿಟಕಿಯನ್ನು ತೆಗೆ.
Open the window.
ಫೋನ್ಗೆ ಉತ್ತರಿಸಿ.
Answer the phone.
ಅದನ್ನು ಬರೆದುಕೊಳ್ಳಿ.
Write it down.
ಸ್ನಾನ ಮಾಡು.
Take shower.
ನಾಯಿಗೆ ಆಹಾರ ನೀಡಿ.
Feed the dog.
ವಾದ ಮಾಡುವುದನ್ನು ನಿಲ್ಲಿಸು.
Stop arguing.
ನಿಮ್ಮ ಕ್ಲೋಸೆಟ್ ಅನ್ನು ಆಯೋಜಿಸಿ.
Organize your
ನಿಮ್ಮ ವಸ್ತುಗಳನ್ನು ಲೇಬಲ್ ಮಾಡಿ.
Label
ದಿಂಬುಗಳನ್ನು ಜೋಡಿಸಿ.
Arrange the pillows.
ಮ್ಯಾಗಝೀನ್ಗಳನ್ನು ಜೋಡಿಸಿ. ಹಾಂ, ಈಗ ಇಲ್ಲಿ ನೋಡಿ, ನಾವು ಇದೆಲ್ಲ ನೋಡಿದ್ವಲ್ವಾ, ಇದರಲ್ಲಿ ಮೇಯ್ನ್ ಆಗಿ ಏನು ಬರುತ್ತೆ ನೋಡಿ. ನಾವು ಒಂದು ಫ್ರೇಸ್, ಒಂದು ಸಣ್ಣ ಸೆಂಟೆನ್ಸ್ ನಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಅದರಲ್ಲಿ ಮೇಯ್ನ್ ಆಗಿರೋದು ಗೆಟ್ ಇದೆ, pack, forget, tie, comb, run, keep, touch, be, wear, stay, play. ಇವೆಲ್ಲ ನಾವು ಮಾಡುವಂತಹ ಕ್ರಿಯೆ. ಇದು ಕ್ರಿಯಾಪದಗಳು. ಓಕೆ, ಇದೇನು ನಾವು ಮಾಡುವಂಥ ಕ್ರಿಯೆ. ಗೆಟ್, ಪ್ಯಾಕ್, ಪ್ಯಾಕ್ ಅಂದರೆ ಪ್ಯಾಕ್ ಮಾಡುವುದು. ಫಾರ್ಗೆಟ್, ಫಾರ್ಗೆಟ್ ಅಂದರೆ ಮರೆಯುವುದು, ಮ್ಯೂಟ್ ಮಾಡ್ಕೊಳ್ಳಿ. ಟೈ, ಟೈ ಅಂದರೆ ಕಟ್ಟುವುದು. ರನ್, ರನ್ ಅಂದರೆ ಓಡುವುದು. ಕೀಪ್, ಕೀಪ್ ಅಂದರೆ ಇಡುವುದು. ಟಚ್ ಮುಟ್ಟುವುದು. ಬಿ, ಬಿ ಅಂದರೆ ಇರು, ಇರುವುದು. ಬಿ ಕೇರ್ಫುಲ್, ಹುಷಾರಾಗಿ ಇರು. ವೇರ್ ಧರಿಸು. ಸ್ಟೇ ಉಳಿದುಕೊಳ್ಳು ಅಥವಾ ಇರುವುದು, ಅಂದರೆ ಮನೆ ಒಳಗಡೆ ಇರೋದಾದರೆ ಸ್ಟೇ ಇನ್ಸೈಡ್. ಪ್ಲೇ ಆಟವಾಡು. ಸೊ ಫ್ರೇಸಲ್ಲಿ ಮೇಯ್ನ್ ನಿಮಗೆ ಕ್ರಿಯಾಪದಗಳಿರ್ತವೆ. ಆ ಕ್ರಿಯಾಪದನೇ ಚೇಂಜ್ ಆಗೋದು. ಅದಕ್ಕೆ ಈ ಕ್ರಿಯಾಪದ ಪ್ಯಾಕ್ ಇರೋದು ಪ್ಯಾಕಿಂಗ್ ಆಗ್ಬೋದು, ಪ್ಯಾಕ್ಡ್ ಆಗ್ಬೋದು, will pack ಆಗ್ಬೋದು, ಹ್ಯಾಸ್ ಪ್ಯಾಕ್ ಆಗ್ಬೋದು, ಹ್ಯಾಡ್ ಪ್ಯಾಕ್ಡ್ ಆಗ್ಬೋದು, ಹ್ಯಾಸ್ ಬೀನ್ ಪ್ಯಾಕಿಂಗ್ ಆಗ್ಬೋದು. ಅದಕ್ಕೆ ಮೇಯ್ನಾಗಿ ಇದಕ್ಕೆ ನಾವು ವರ್ಕ್ ಮಾಡಬೇಕಾಗಿರೋದು. ಎಲ್ಲ ಸೆಂಟೆನ್ಸಲ್ಲೂ ಮೇಯ್ನಾಗಿ ನಾವು ಕ್ರಿಯಾಪದಗಳಿಗೆ ಬಹಳ ಒತ್ತು ಕೊಡಬೇಕು. ಕ್ರಿಯಾಪದಗಳೇ ಅದರ ಬಣ್ಣ ಚೇಂಜ್ ಮಾಡೋದು, I mean ರೂಪ ಚೇಂಜ್ ಮಾಡೋದು. ಓಕೆ, ಎಲ್ಲ ಸೆಂಟೆನ್ಸಲ್ಲೂ.
ಇದರಲ್ಲಿ ನೋಡಿ, turn, turn, turned, turning off. I am turning off the light, I turned off the lights. Close, close, closed, closing. Open, open, opened, opening. So open the window. Open the window ಅಂತ ಹೇಳಿದಾಗ, ಹಾಂ, ನಾನು ವಿಂಡೋ ಓಪನ್ ಏನು ಮಾಡ್ತಾ ಇದೀಯಾ? ನಾನು ವಿಂಡೋ ಓಪನ್ ಮಾಡ್ತಾ ಇದ್ದೀನಿ, which means ತಾ ಹಾಕಿದಾಗ I N G ಬರುತ್ತೆ. ಅದನ್ನು ಮುಂದೆ ನಾನು ಹೇಳ್ಕೊಡ್ತೀನಿ. ಜಸ್ಟ್ ನಾನು ಇದು ಯಾವ್ಯಾವ ಥರ ನಾವು ಹೇಳ್ಬೋದು ಅಂತ ನಾನು ನಿಮಗೆ ಒಂದು ಐಡಿಯಾ ಕೊಡ್ತಾ ಇದ್ದೀನಿ. ಆನ್ಸರ್ the phone, ಇದಾಗಿಲ್ವಾ? ಹಾಂ, ಆಯ್ತಲ್ವಾ? ಆನ್ಸರ್ the phone, ಫೋನಿಗೆ ಉತ್ತರ ಕೊಡು, ಫೋನ್ಗೆ ಆನ್ಸರ್ ಮಾಡು. I am answering the phone, I answered E D, I am answered the phone. So ಇದು ನಮಗೆ ಒಂದು ಸೆಂಟೆನ್ಸ್ ಇಟ್ಕೊಂಡು ಇದರಲ್ಲೇ ನಾವು ಐವತ್ತು ಸೆಂಟೆನ್ಸ್ ಮಾಡ್ಬೋದು. ಆ, ಒಂದು ಫ್ರೇಸ್ ಈಗ ಟರ್ನ್ ಆಫ್ the lights ಅನ್ನೋದು ಇಟ್ಕೊಂಡು ಇದನ್ನು ನಾವು ಐವತ್ತು ಸೆಂಟೆನ್ಸ್ ಮಾಡ್ಬೋದು, ಐವತ್ತಲ್ಲ ನೂರು ಇನ್ನೂರು ಸೆಂಟೆನ್ಸ್ ಮಾಡ್ಬೋದು. ಮೇಯ್ನ್ ಇದೇ ಇರುತ್ತೆ, ಟರ್ನ್ ಆಫ್ the lights ಅದೇ ಇರುತ್ತೆ. The students are turning off the lights, the students forgot to turn off the lights, students ಅಂತ ಅಂತ ಹೇಳಿದಾಗ. ಆಮೇಲೆ ಮತ್ತೆ ಮನೆಗೆ, okay, the students forgot to turn off the lights at school. ಶಾಲೆಯಲ್ಲಿ ಮಕ್ಕಳು ದೀಪಗಳನ್ನು, I mean ಲೈಟನ್ನ ಆಫ್ ಮಾಡೋಕ್ಕೆ ಮರೆತರು. I usually forget I usually forget to turn off the lights while I am going outside. ನಾನು ಹೊರಗಡೆ ಹೋಗ್ಬೇಕಾದ್ರೆ. ಸೊ ಇವೆಲ್ಲ ದೊಡ್ಡ ದೊಡ್ಡ ಸೆಂಟೆನ್ಸ್ಗಳಲ್ವಾ? ಬೇಸಿಕಲಿ ನಿಮಗೆ ಏನು ಬರಬೇಕು, ಟರ್ನ್ ಆಫ್ the lights ಅನ್ನೋದು ಮೇಯ್ನಾಗಿ ಗೊತ್ತಿರಬೇಕು. ಅದರ ಹಿಂದೆ ಮುಂದೆ ಆಮೇಲೆ ಸೇರಿಸ್ಬೋದು ಸಿಚುವೇಶನ್ಗೆ ತಕ್ಕಂತೆ. ಓಕೆ, ಅದಕ್ಕೋಸ್ಕರ ಇದೆಲ್ಲ ಫಸ್ಟ್ ನಾವು ಕಲಿಬೇಕು ಅಂತ ಹೇಳ್ತಾ ಇರೋದು. ಇದರಲ್ಲಿ ನೀವು ಫೋಕಸ್ ಮಾಡಬೇಕು, ಯಾಕೆಂದರೆ ಒಂದು ಕಲಿಬೇಕು ಅಂತ ಹೇಳಿದಾಗ ನಮಗೆ ನೆನಪಲ್ಲಿರಬೇಕು. ಪದೇ ಪದೇ ಹೇಳೋದ್ರಿಂದನೇ ಒಂದು ಬರುತ್ತದು, ಪದೇ ಪದೇ ಹೇಳ್ತಾ ಇರಬೇಕು ನೀವು. ಓಕೆ, ಇದಾಯ್ತಲ್ವಾ ಸ್ಟ್ಯಾಕ್ the magazine. Next ನೋಡಿ, ಪೇಪರ್ ಫೈಲ್ ಮಾಡಿ. ಪೇಪರ್ ಫೈಲ್ ಮಾಡಿ ಅನ್ನೋಕ್ಕೆ ನಾವು file the papers, file the pay ಹಾಂ ಓಕೆ. ಶೂಗಳನ್ನು ಜೋಡಿಸಿ,
Arrange the sheet. Arrange the sheet.
ದಿನಸಿಗಳನ್ನು ದೂರವಿಡಿ,
Put away the groceries.
ನಾಯಿಯನ್ನು ನಡೆಸು,
Walk the dog.
Walk the dog.
ಬೆಕ್ಕಿಗೆ ಆಹಾರ ನೀಡಿ.
Feed the cat.
ನೋಡಿ, ರೀಡಿಂಗ್ ಕರೆಕ್ಟ್ ಆಗಿರ್ಬೇಕು ನಿಮ್ಮದು, ರೀಡಿಂಗ್ ಸ್ವಲ್ಪ ಫಾಸ್ಟ್ ಆಗಿರಬೇಕು ಎಲ್ಲರೂ. ನೀವು ಸ್ಪೋಕನ್ ಬರೀ ಸ್ಪೋಕನ್ ಇಂಗ್ಲೀಷ್ ತಗೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮದು ಏಯ್ಟಿ ಪರ್ಸೆಂಟ್ ರೀಡಿಂಗ್ ಸ್ಪೀಡ್ ಇರಬೇಕು, eighty to ninety percent reading speed ಇರಬೇಕು. ನೀವು ರೀಡಿಂಗ್ ಮಾತಾಡಬಾರ್ದು ಇಲ್ಲಿ. ಓಕೆ, ಸೊ ಫೆಡ್ ಅಲ್ಲ ಅದು, it's feed the dog. Okay, ನಾವು ಕಸದ ಪೆಟ್ಟಿಗೆಯನ್ನು ಸ್ವಚ್ಛಗೊಳಿಸಿ,
Brush the dog's fur.
Brush.
ಕಸದ ಪೆಟ್ಟಿಗೆಯನ್ನು ಸ್ವಚ್ಛಗೊಳಿಸಿ.
Clean the litter box.
ಐವತ್ತೆಂಟು. ಹಕ್ಕಿಗೆ ಸ್ವಲ್ಪ ನೀರು ಕೊಡಿ,
Give the bird some water.
Give the bird some
ನಾಯಿ ಮರಿಯನ್ನು ತರಬೇತಿ ಮಾಡಿ,
Train the puppy.
Train the puppy.
ನಾಯಿಯನ್ನು ಹೊರಗೆ ಬಿಡಿ,
Let the dog out.
The dog out.
ಮೀನಿನ ತೊಟ್ಟಿಯನ್ನು ಪರಿಶೀಲಿಸಿ,
Check the fish tank.
ಕಂಪ್ಯೂಟರನ್ನು ಆಫ್ ಮಾಡಿ,
Turn off the computer.
The computer.
ನಿಮ್ಮ ಫೋನನ್ನು ಚಾರ್ಜ್ ಮಾಡಿ.
Charge your
ನಿಮ್ಮ ಫೋನನ್ನು ಚಾರ್ಜ್ ಮಾಡಿ. ಈ ನೋಡಿ, ಈ ಥರ ನಿಮಗೆ ನೂರು ನೂರು ಸೆಂಟೆನ್ಸ್ಗಳು, ವಾರಕ್ಕೆ ನೂರು ಸೆಂಟೆನ್ಸ್ಗಳು, ವಾರಕ್ಕೆ ನೂರು ಈ ಥರ ಸಣ್ಣ ಸಣ್ಣ ಸೆಂಟೆನ್ಸ್ಗಳನ್ನ ನೀವು ತಿಳ್ಕೊಬೇಕು ಫಸ್ಟು. ಈ ಗ್ರಾಮರ್ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಇದರಲ್ಲಿ ಏನಿದೆ ಅದನ್ನು ಬಾಯ್ಪಾಠ ಮಾಡೋದು, ಬಾಯ್ಪಾಠ. ಆಮೇಲೆ ಇದರಲ್ಲಿ ನಾವು ಇದಕ್ಕೆ ಏನು ಸೇರಿಸಬೇಕು, ಏನು ತೆಗಿಬೇಕು, ಏನು ಜೋಡಿಸ್ಬೇಕು ಇದಕ್ಕೆ, ಅದು ಗ್ರಾಮರ್ ಬರುತ್ತೆ. ಓಕೆ, ಬಟ್ ಇವೇ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾವುದಕ್ಕೆ ಏನು ಹೇಳಬೇಕು ಅಂತ ನಿಮಗೆ ಗೊತ್ತಾಗಲ್ಲ. ಓಕೆ, ನೀವೇನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ನಾನು ಅಡಿಗೆ ಮಾಡ್ತಾ ಇದ್ದೀನಿ ಅಂತ ಹೇಳಕ್ಕೆ ಬರ್ಬೇಕು ತಾನೆ. ಸಿ, ಅಡಿಗೆ ಮಾಡುವುದು, ಕುಕಿಂಗ್ ಫುಡ್ ಅನ್ನೋದು ಗೊತ್ತಿರಬೇಕು. ಓಕೆ, ನೀವೇನು ಮಾಡ್ತಾ ಇದ್ದೀರಾ? ನಾನು ಟಿ ವಿ ನೋಡ್ತಾ ಇದ್ದೀನಿ. ಟಿ ವಿ ನೋಡುವುದು ಅನ್ನೋದು ನಮಗೆ ಕನ್ನಡದಲ್ಲಿ ಗೊತ್ತಿದ್ರೆ ತಾನೇ ನಾವು ಟಿ ವಿ ನೋಡ್ತಾ ಇದ್ದೀನಿ ಅಂತ ಹೇಳೋಕ್ಕಾಗೋದು. ಸೊ ಟಿ ವಿ ನೋಡೋದು ಅನ್ನೋಕ್ಕೆ ವಾಚಿಂಗ್ ಟಿ ವಿ. ನೀನೇನು ಮಾಡ್ತಾ ಇದೀಯಾ? ನಾನು ಹೋಮ್ವರ್ಕ್ ಬರಿತಾ ಇದ್ದೀನಿ. ಹೋಮ್ವರ್ಕನ್ನು ಮಾಡು. I am doing homework. So doing homework, watching T V, cooking food, ಇವೆಲ್ಲ ವೊಕ್ಯಾಬ್ಯುಲರೀಸ್. ಇದರಲ್ಲಿ ಗ್ರಾಮರ್ ಏನೂ ಇಲ್ಲ ಅಲ್ಲ, ಇಲ್ಲ ಅಂತಿಲ್ಲ, ಇದೆ. ಬಟ್ ಇದು ನಮಗೆ ಪದಗಳು ಗೊತ್ತಿರಬೇಕು. ಪದಗಳು ಗೊತ್ತಾಗಬೇಕು ಅಂತ ಹೇಳಿದ್ರೆ ಆ ಪದಗಳನ್ನು ಪದೇ ಪದೇ ಬಳಸಬೇಕು ಬಳಸಬೇಕು ಅದನ್ನು ಹೇಳ್ತಾ ಇರಬೇಕು, ಬರಿಬೇಕು, ಓದಬೇಕು. ನೀವು ಎಷ್ಟು ಸಲ ಓದಿದ್ರೂ ಸಾಲಲ್ಲ ಅದು. ಸೊ ಈ ಥರ ಸಣ್ಣ ಸಣ್ಣ ಸೆಂಟೆನ್ಸ್ಗಳನ್ನ ನಾನು ಕೊಡ್ತಾ ಇರ್ತೀನಿ, ಅದನ್ನು ನೀವು ಕರೆಕ್ಟಾಗಿ ಬಾಯಿ ಪಾಠನೇ ಮಾಡಬೇಕು. ಓಕೆ, ಎಲ್ಲಿ ನೋಡಿದ್ವಿ ನಾವು? ಟರ್ನ್ ಆಫ್ the lights ಆಯ್ತಲ್ಲ. ಓಕೆ, ನೆಕ್ಸ್ಟ್ ನೋಡಿ, ರೌಟರನ್ನು ಮರು ಪ್ರಾರಂಭಿಸು. ಸೊ ಈ ವರ್ಡ್ಸ್ ಎಲ್ಲ ನೀವು ಹೇಳಿ, ಹಾಂ ಓದ್ರಿ. ರೀಸ್ಟಾ Router, router ಅಂದರೆ ವೈಫೈ, ವೈಫೈ ಇರುತ್ತಲ್ವಾ ಅದು.
Restart the router.
ಸಾಫ್ಟ್ವೇರನ್ನು ನವೀಕರಿಸಿ,
Update the software.
Update the software.
ಚಾರ್ಜರನ್ನು plug ಮಾಡಿ,
Plug in the charger.
Plug in the charger.
Plug in the charger.
Volume ಅಥವಾ ಸೌಂಡ್ ಹೊಂದಿಸಿ.
Adjust volume.
Adjust the volume. Adjust the volume.
ಹಾಂ, ಸೊ ಹೊಂದಿಸಿ ಅಂದರೆ ಅದನ್ನು ಅಡ್ಜಸ್ಟ್ ಮಾಡಿ ಅಂತ. ಅಡ್ಜಸ್ಟ್ ಮಾಡಿ ಅನ್ನೋದಕ್ಕೆ ಕನ್ನಡದಲ್ಲಿ ಸರಿಯಾದ ಪದ ಏನಿರ್ಬೋದು? ಅದು ಹೊಂದಿಸಿನೇ ಆಗುತ್ತೆ. ಟಿ ವಿ ಆನ್ ಮಾಡಿ,
Turn on the T V. Turn on the T V.
Alarm ಗಡಿಯಾರವನ್ನು ಮರುಹೊಂದಿಸಿ,
Reset the alarm clock.
ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ,
Wash your hands.
Wash your hands.
Sunscreen ಹಚ್ಚಿಕೊಳ್ಳಿ,
Apply sunscreen.
Apply sunscreen.
ನೀರನ್ನು ಕುಡಿಯಿರಿ,
Drink water.
Drink water.
ನಿಮ್ಮ ಸ್ನಾಯುಗಳನ್ನು ಹಿಗ್ಗಿಸಿ,
Stretch your muscles.
Stretch your muscles.
ಆಳವಾದ ನೀರನ್ನು ತೆಗೆದು ಸಾರಿ ಉಸಿರನ್ನು ತೆಗೆದುಕೊಳ್ಳಿ,
Take deep breath.
Moisturiser ಅನ್ನು ಹಚ್ಚಿಕೊಳ್ಳಿ.
Apply moisturizer.
Apply moisturizer.
Okay, so ಈ ಥರ ಇದರಲ್ಲಿ ಟೇಕ್ ಡೀಪ್ ಬ್ರೆತ್ಸ್ ಅಥವಾ ಒಂದು ಸಲ ಉಸಿರೆಳೆಯೋದಕ್ಕೆ take a deep breath, take a deep breath ಅಂತ ಹೇಳ್ತೀವಿ. ಅಂದರೆ ಒಂದು ಸಲ ಜೋರಾಗಿ ಉಸಿರಾಡಿ ಅಂತ ಹೇಳ್ತೀವಿ ಒಂದು ಸಲ. So take deep breaths S ಇದೆ, ಅದು ಪ್ಲೂರಲ್, ಅಂದರೆ ಕಂಟಿನ್ಯೂಸ್ ಆಗಿ ಜೋರಾಗಿ ಉಸಿರನ್ನು ಎಳೆದು ಬಿಡ್ತಾ ಇರಿ ಬಿಡ್ತಾ ಇರಿ ಅಂತ.
ಓಕೆ, ಇಲ್ಲಿ ನೋಡಿ, ಅಪ್ಲೈ, ಅಪ್ಲೈ ಅಂದರೆ ಹಚ್ಚಿಕೊಳ್ಳೋದು. ರೀಸೆಟ್, ರೀಸೆಟ್ ಅಂದರೆ ರೀಸೆಟ್ ಮಾಡೋದು. ರೀಸೆಟ್ ಗೊತ್ತಲ್ಲ ಎಲ್ರಿಗೂ. Plug in, update, restart, restart ಅಂದರೆ ಮತ್ತೊಂದು ಸಲ ಸ್ಟಾರ್ಟ್ ಮಾಡೋದು, update the software. Okay, so ಇದೆಲ್ಲ ಇಂಗ್ಲೀಷಲ್ಲೇ ಹೇಳೋಕ್ಕೆ ಈಸಿಯಾಗಿರುತ್ತೆ, ಕನ್ನಡದಲ್ಲಿ ಹೇಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅದು. ಓಕೆ, ಯಾಕಂದರೆ ಎಲ್ಲ ಇಂಗ್ಲೀಷ್ ವರ್ಡ್ಸ್ ಇದೆ, restart, update, plug in, adjust, reset, ಇವೆಲ್ಲ ಇಂಗ್ಲೀಷಲ್ಲೇ ಇರೋದ್ರಿಂದ ಅದೇ ವರ್ಡ್ಸನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಗಿಡಗಳಿಗೆ ನೀರು ಹಾಕಿ,
Water the plants.
ಎಲೆಗಳನ್ನು ಗುಡ್ಡೆ ಮಾಡು,
Rake the leaves.
ತೋಟದ ಕಳೆ ತೆಗೆ,
Weed the garden.
ಪೊದೆಗಳನ್ನು ಕತ್ತರಿಸು.
Burn the bushes.
Prune, prune, P R U N E, prune the bushes.
Prune the bushes.
ಹೂವಿನ ಗಿಡಗಳನ್ನು ನಡು,
Plant flowers.
ಕೊಳವನ್ನು ಸ್ವಚ್ಛಗೊಳಿಸು,
Clean the pool.
ನಿಮ್ಮ ಮನೆ ಕೆಲಸವನ್ನು ಮುಗಿಸಿ,
Finish your homework.
ಪರೀಕ್ಷೆಗಾಗಿ ಅಧ್ಯಯನ ಮಾಡು,
Study for the test.
ನಿಮ್ಮ ಕಾಗುಣಿತವನ್ನು ಅಭ್ಯಾಸ ಮಾಡಿ,
Practice your
ಒಂದು ಅಧ್ಯಾಯವನ್ನು ಓದಿರಿ,
Read a chapter.
ಗಟ್ಟಿಯಾಗಿ ಓದು.
Read aloud.
Read aloud, aloud ಅಂದರೆ ಜೋರಾಗಿ ಓದುವುದು. ಸಮಸ್ಯೆಯನ್ನು ಪರಿಹರಿಸಿ.
Solve the problem.
So ಇದೇನಿದು?
Solve.
Solve, solve the problem, solve solve the problem ಅಲ್ಲ, ಸಾಲ್ವ್ the problem. Okay, ಕೈಯನ್ನು ಎತ್ತಿ,
Raise your hand.
ಗಮನವಿಟ್ಟು ಕೇಳಿ,
Listen carefully.
ಜೋಡಿಯಾಗಿ ಕೆಲಸ ಮಾಡಿ,
Work in pair.
ನಿಮ್ಮ ಫೋನ್ಗಳನ್ನು ದೂರವಿಡಿ,
Put your phones away.
Board ಕಡೆ ಗಮನ ಕೊಡಿ.
Pay attention to the board.
ನೋಡಿ, ಇಂಗ್ಲೀಷಲ್ಲಿ ಕೆಲವುದು ನಿಮಗೆ ವಿಚಿತ್ರ ಅಂತ ಅನ್ಸುತ್ತೆ. ಪೇ, ಪೇ ಅಂದರೆ ಪಾವತಿ ಮಾಡು, ಹಣ ಪೇ ಮಾಡೋದು, ಗೂಗಲ್ ಪೇ, ಫೋನ್ ಪೇ ಅಂತ ಹೇಳ್ತೀವಲ್ವ. ಬಟ್ ಇಲ್ಲಿ ಪೇ ಅಟೆನ್ಷನ್ ಅಂದರೆ ಗಮನ ಹರಿಸು, ಕಾನ್ಸಂಟ್ರೇಟ್ ಮಾಡು ಅಂತ ಅರ್ಥ. Pay attention to the board, board ಕಡೆ ಗಮನ ಇರಲಿ, ಬೋರ್ಡ್ ಕಡೆ ಗಮನ ಕೊಡಿ ಅಂತ ಅರ್ಥ. ಏನಂತಿದೆ? ಬೋರ್ಡ್ಗೆ ಗಮನ ಕೊಡಿ ಅಥವಾ ಬೋರ್ಡ್ ಕಡೆಗೆ ಗಮನ ಕೊಡಿ. Pay attention to the board. Pay tribute, pay tribute ಅಂತ ಹೇಳ್ತೀವಿ. ಪೇ ಟ್ರಿಬ್ಯೂಟ್ ಅರ್ಪಿಸೋದು, ಅರ್ಪಣೆ ಮಾಡೋದು, ಅದಕ್ಕೂ ಪೇ ಟ್ರಿಬ್ಯೂಟ್. ಪೇ ಅಂತ ತುಂಬ ಕಡೆ ಯೂಸ್ ಮಾಡ್ತೀವಿ. ಪೇ ಅನ್ನೋದು ಬರೀ ಹಣ ಪಾವತಿ ಮಾಡೋದು ಮಾತ್ರ ಅಲ್ಲ, ಬೇರೆ ಬೇರೆ ಅದಕ್ಕೆ ಮೀನಿಂಗ್ ಇದೆ. Okay, pay attention. ಸದ್ದಿಲ್ಲದೆ ಸಾಲಾಗಿ ಸಾಲು ಮಾಡಿ,
Line up quietly.
ನೇರವಾಗಿ ಎದ್ದು ನಿಲ್ಲು,
Stand up straightly.
ನಡೆಯಿರಿ, ಓಡಬೇಡಿ,
Walk, don't run.
ನಿಮ್ಮ ಸರದಿ ನಿರೀಕ್ಷಿಸಿ,
Wait your turn.
Wait
ಅಥವಾ ನಿಮ್ಮ ಸರದಿಗೆ ಕಾಯಿರಿ ಅಂತಲೂ ಹೇಳ್ಬೋದು. ಇತರರಿಗೆ ಗೌರವಯುತವಾಗಿರಿ.
Be respectful to others.
Be respectful to others.
ನಿಮ್ಮ ಸಹಪಾಠಿಗಳೊಂದಿಗೆ ಹಂಚ್ ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ.
Share with your classmates.
Share with your classmates.
ನಿಮ್ಮ ಸುರಕ್ಷತಾ ಕನ್ನಡಕಗಳನ್ನು ಧರಿಸಿ.
Wear your safety
Wear your safety goggles.
ಯಾವುದೇ ಅಪಘಾತಗಳನ್ನು.
Report any incident.
Report any accident.
Okay, so ಇಲ್ಲಿ ನೋಡಿ, ಇವೆಲ್ಲ ಸೇಫ್ಟಿಗೆ ಸಂಬಂಧಪಟ್ಟಿದ್ದು. ಯಾವುದು ಶೇರ್ ಅಲ್ಲ, ಇವೆರಡು. Wear wear your safety goggles, ಇದು ಕಂಪ್ನಿಲಿ ಸೇಫ್ಟಿ ಗಾಗಲ್ಸ್ ಕನ್ನಡಕ ಹಾಕ್ಕೊಳ್ಳಿ. ರಿಪೋರ್ಟ್ ಎನಿ ಆಕ್ಸಿಡೆಂಟ್ಸ್, ಯಾವುದೇ ಅಪಘಾತ ನಡೆದ್ರೂ ಅದನ್ನು ರಿಪೋರ್ಟ್ ಮಾಡಬೇಕು. ರಿಪೋರ್ಟ್ ಅಂದರೆ ಅದನ್ನು ವರದಿ ಮಾಡಬೇಕು ಅಂತ. ಓಕೆ, ಸೊ ಈ ಥರದ್ದು ಸ್ಟ್ಯಾಂಡರ್ಡ್ ಆಗಿರೋದು ಮತ್ತು ಸಣ್ಣ ಪುಟ್ಟ ಮನೆಯಲ್ಲಿ ನಾವು ಬಳಸುವಂಥದ್ದು, ನೀವು ನಿಮ್ಮ ಮಕ್ಕಳ ಹತ್ರ ಮಾತಾಡಬೇಕಾದ್ರೆ ಬಳಸುವಂಥದ್ದು ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಬಳಸುವಂಥದ್ದು, ಇವೆಲ್ಲ ಇವೆಲ್ಲ ಏನು, ಇದೆಲ್ಲ ನಾವು ಒಬ್ರಿಗೆ ಹೇಳೋದು, ಇದನ್ನು ಮಾಡಿ ಅಂತ ಹೇಳೋದು. ಇನ್ನು ಕೆಲವುದನ್ನು ಮಾಡಬೇಡಿ ಅಂತ ಹೇಳೋದುಂಟು. ಅದನ್ನು ಮಾಡಬೇಡಿ, ಇದನ್ನು ಮಾಡಬೇಡಿ, ಅದ್ಯಾಕೆ ಮಾಡ್ತೀರಾ, ಇದ್ಯಾಕೆ ಮಾಡ್ತೀರಾ ಅಲ್ವಾ? ಮಾಡಿ ಹಾಂ ಮಾಡಬೇಡಿ ಅಂತ ಬಂದಾಗ ನಮಗೆ ಡೋಂಟ್ ಹಾಕಿದ್ರಾಯ್ತು. ಓಕೆ, don't ಹಾಕಬೇಕು. ಡೋಂಟ್ ಹಾಕ್ಕೊಂಡು ಒಂದಷ್ಟು ಸೆಂಟೆನ್ಸನ್ನ ನಾವು ಗೊತ್ತಿರ್ಬೇಕು ನಮಗೆ ಅದನ್ನು ಹೇಳೋಕ್ಕೆ. ಓಕೆ, ಇಲ್ಲಿ ನೋಡಿ, ಚಿಂತಿಸಬೇಡಿ. ಚಿಂತಿಸಬೇಡಿ ಅಂತ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಅಂತ ಹೇಳಿದ್ರೆ don't worry.
Don't worry.
ಹಾಂ, ಭೀತಿಗೊಳಗಾಗಬೇಡಿ, don't panic.
Don't panic.
ನಿಲ್ಲಬೇಡ,
Don't stop.
Don't stop.
ನಿಲ್ಲಬೇಡ, ನಿಲ್ಲಿಸಬೇಡ, ನಿಲ್ಲಬೇಡ, ಹೋಗ್ ಹೋಗ್ತಾ ಇರು. ಕೂಗಬೇಡ, ನೋಡಿ, don't shout.
Don't shout.
Don't shout.
ಅಳಬೇಡ, don't CRY. So ಹಾಂ
Don't cry.
Don't cry.
ನೋಡಿ, ಇದಕ್ಕೆಲ್ಲ ನಿಮಗೆ ಗ್ರಾಮರ್ ಬೇಕು ಅಂತಿಲ್ಲ, ಇದು ನಿಮಗೆ ಪದಗಳು ಗೊತ್ತಿರಬೇಕು. ಕ್ರೈ, ನಗು, ನಗಬೇಡ, don't smile ಅಥವಾ don't laugh. ಬೇಡ, ಬೇಕು, ಮಾಡು, ಮಾಡು ಅಂತ ಹೇಳೋದು clean the room.
Sir, do not ಅಂತ ಅನ್ಬಾರ್ದಾ?
Do not ಹೇಳ್ಬೋದು, do not ಅವಶ್ಯಕತೆ ಇಲ್ಲ. ಸ್ಪೋಕನಲ್ಲಿ ಮಾತಾಡಬೇಕಾದ್ರೆ do not ಅಂತ ಹೇಳೋದು ಒತ್ತಿ ಹೇಳಬೇಕಾದ್ರೆ ಮಾತ್ರ. ಓಕೆ, ಸೊ ಇದನ್ನು ನಾವು ಡೋಂಟ್ ಅನ್ನೋದು ಶಾರ್ಟ್ ಅಲ್ವಾ, don't don't do that, do not do that ಅಂತ ನಾವು ಒತ್ತಿ ಹೇಳಬೇಕಾದ್ರೆ ಮಾತ್ರ ಹೇಳೋದು. ಸುಳ್ಳು ಹೇಳಬೇಡ, don't lie,
Don't lie.
Don't lie.
don't lie ಅಥವಾ don't tell lies ಅಂತಲೂ ಹೇಳ್ಬೋದು. ಓಕೆ, ಬಿಡಬೇಡ, don't quit.
Don't quit.
ಹಾಂ, So ಈ ಥರದ್ದು ಒಂದಷ್ಟು ವರ್ಡ್ಸ್.
Don't quit.
ಅಯ್ಯೋಯ್ಯೋ ಇಷ್ಟೆಲ್ಲ ಕಲಿಬೇಕಾ ಅಂತ ನಿಮಗೆ ಅನ್ಸ್ಬೋದು. ಕಲಿಬೇಕು, ಹೌದು. ಯಾಕೆಂದರೆ ನೀವು ಕನ್ನಡದಲ್ಲಿ ಇಂಥದ್ದೇ ಮಾತಾಡಬೇಕು ಅಂತ ನಮಗೇನಾದರೂ ಗೊತ್ತಿರುತ್ತಾ? ಎಷ್ಟು ಕಲಿತರೂ ಸಾಲದು ಸೆಂಟೆನ್ಸ್, ಈ ಥರ ಪದಗಳು ಎಷ್ಟು ಕಲಿತರೂ ಸಾಲದು ಅಲ್ವಾ? ಸಾಮಾನ್ಯವಾಗಿ ನಾವು ಮಾತಾಡುವಂಥದ್ದೇ ಇವೆಲ್ಲ. ಟೈಮ್ ಆಯಿತಾ? Okay, so will see.